ಹಲೋ
sir.
Sir ಹೇಳಿ ಹೇಳಿ.
ಹಾಂ ಸರ್, ಈಗ ನಾಳೆ ಸಿ ಎಂ ಅವರು ಪರ ಬಂದ್ರೆ ನಿಮ್ದು ಮುಂದಿನ ಕಾನೂನು ಹೋರಾಟ ಹೇಗಿರುತ್ತೆ?
ಅದೇ ಸರ್ವೋಚ್ಚ ನ್ಯಾಯಾಲಯಕ್ಕೆ ಮೇಲ್ಮನವಿ ಸಲ್ಲಿಸ್ತೀವಿ.
ಹ್ಞೂ ಸರ್.
ಕಾನೂನು ಪ್ರಕಾರನೇ ಮುಂದುವರಿಸಿ.
ಹಾಂ ಸರ್, ಈ ಈಗಾಗಲೇ ವಾದ ಎಲ್ಲ ಇದಾಗಿದೆ, ನಿಮಗೆ ವಿಶ್ವಾಸ ಇದೆಯಾ ಸರ್? ಅಂದ್ರೆ ಇದನ್ನ
ಹೇಳಿ ಹೇಳಿ.
ಅದೇ ಸರ್, ನಿಮ್ಮ ಪರವಾಗಿ ಬರೋ ವಿಶ್ವಾಸ ಇದೆಯಾ ಸರ್ ನಿಮಗೆ?
ಖಂಡಿತವಲ್ಲ, ನೂರಕ್ಕೆ ನೂರು ಭಾಗ ಇದೆ. ಯಾಕಂದ್ರೆ ನಾವು ಏನು ಆರೋಪಗಳ ಪೂರಕವಾದ ಎಲ್ಲ ಸ್ಪಷ್ಟ ಮಾಹಿತಿ ಸಾಕ್ಷ್ಯಗಳನ್ನ ಒದಗಿಸಿದೀವಿ.
ಹಾಂ ಸರ್, ಅದೇ ಸರ್, ಇದು ಸರ್.
ಹಾಗಾಗಿ ಸಂಪೂರ್ಣ ವಿಶ್ವಾಸ ಇದೆ.
ಹಾಂ ಸರ್, ಇವಾಗ ಏನಾದ್ರು siddaramaiah ಅವರ ವಿರೋಧವಾಗಿ ಬಂದ್ರೆ ಅವರು ಮುಂದೆ ಲೋಕಾಯುಕ್ತದಲ್ಲಿ ಎಫ್ ಐ ಆರ್ ಆಗೋ ಸಾಧ್ಯತೆ ಇರುತ್ತೆ ಸರ್? ಹೆಂಗೆ ಏನದು ಯಾವ ತರ ಆಗುತ್ತೆ?
ಖಂಡಿತವಾಗ್ಲು ಖಂಡಿತವಾಗ್ಲು ಎಫ್ I R ದಾಖಲಾಗುತ್ತೆ, ತನಿಖೆಗೆ ಆದೇಶ ಆಗುತ್ತೆ.
ಹಾಂ ಸರ್, ಅದೇ ಈ ಸೈಟ್ ಹಂಚಿಕೆ ವಿಚಾರವಾಗಿ ನೀವು ಇದೆಲ್ಲ ಮಾಡಿದ್ರಲ್ಲ ಸರ್, ಒಂಚೂರು ಮಾಡ್ಬೋದಾಗಿತ್ತು.
ಹಾಂ ಹಾಂ ಹಾಂ
ಅದೇ ಸರ್, ಈಗ ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ಹೋಗುತ್ತಾ ಇಲ್ಲ ಲೋಕ?
ಹೌದೌದು. ಅಲ್ಲ, ಜನಪ್ರತಿನಿಧಿ ನ್ಯಾಯಾಲಯದಿಂದ ಆದೇಶ ಆಗುತ್ತೆ.
ಹಾಂ ಹಾಂ
ಆ ಆದೇಶದ ಮೇಲೆ ಲೋಕಾಯುಕ್ತ ಪೊಲೀಸಲ್ಲಿ ಕೇಸ್ ರಿಜಿಸ್ಟರ್ ಆಗುತ್ತೆ.
ಹಾಂ ಹಾಂ
ಆ ನಂತರ ತನಿಖೆ ಮುಂದುವರಿಯುತ್ತೆ.
ಹ್ಞೂ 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 ಓಕೆ ಸರ್. ಇದು ಸರ್, ಈಗ ಒಂದ್ ವೇಳೆ ನಿಮ್ಮ ಕಡೆ ಬರಲಿಲ್ಲ ಅಂದ್ರೆ ಸುಪ್ರೀಂ ಕೋರ್ಟಲ್ಲಿ ಮುಂದೆ ಯಾವ ರೀತಿ ಹೋಗಿರುತ್ತೆ ಅಂತ? ಈಗ ಮೇಲ್ಮನೆ ಸಲ್ಲಿಸಿದ ನಂತರ ಸಿ ಎಂ ಅವ್ರದ್ದು ಇದಾಗುತ್ತೆ ಸರ್.
ಅದೇ ಸುಪ್ರೀಂ ಕೋರ್ಟ್ ಮೇಲ್ಮೈ ಸಲ್ಲಿಸ್ತೀವಿ. ಹಾಂ ಹೌದು ಹೌದು.
ಹ್ಞೂ ಈಗ ಅಡ್ವೊಕೇಟ್ ಫೋನ್ ಮಾಡಿದೆ ಸರ್, ನಾಳೆ ಎಷ್ಟು ಗಂಟೆಗೆ ಏನು ಅಂತ ಏನಾದ್ರು ಹೇಳಿದ್ರ?
ಇಲ್ಲ, ಅವ್ರಿಗೆ ಇನ್ನೂ ಅಧಿಕೃತವಾಗಿ ಬಂದಿಲ್ಲ.
ಹ್ಞೂ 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 ಹ್ಞೂ
ಬಹುಶಃ ಅದೇ ಅವ್ರಿಗೆ ಏಳು ಗಂಟೆ ಮೇಲೆ ಬರುತ್ತಂತೆ.
ಹ್ಞೂ ಹ್ಞೂ ಹ್ಞೂ
ಬಂದ್ಮೇಲೆ ಹೇಳ್ತೀನಿ ಸರ್, ಅಂದ್ರೆ ನೋಡ್ಬೇಕು.
ಹ್ಞೂ ಸರ್, ಹೋಪ್ ಇದೆ ಅಂತೀರಿ ಸರ್ ಈಗ ನಾಳೆ ನಿಮಗೆ?
ಖಂಡಿತವಾಗ್ಲೂ ಇದೆ, ಖಂಡಿತವಾಗ್ಲೂ ಇದೆ.
ಯಾಕಂದ್ರೆ ಮೂರು ಜನ ವಕೀಲರು ವಾದ ಮಾಡಿದ್ರು, ಅದಕ್ಕೆ ಸ್ವಲ್ಪ.
ಹೌದು ಹೌದು. ಅದೇ ಮೂರು ಜನ ವಕೀಲರು ಸ್ಪಷ್ಟವಾಗಿ ಮನವರಿಕೆ ಆಗೋ ರೀತಿ ವಾದ ಮಂಡನೆ ಮಾಡಿದ್ರೆ ಅದು ಪೂರಕ ದಾಖಲೆಗಳು ಕೂಡ ಕೊಟ್ಟಿದ್ದೀವಿ.
ಹ್ಮ್ ಹ್ಮ್
ಹಾಗಾಗಿ ನಮ್ಮ ಪರವಾಗಿ ಬರುತ್ತೆ ಅಂದಾಜು ನಂಬಿಕೆ ಖಂಡಿತವಾಗ್ಲೂ ಇದೆ.
ಹ್ಮ್ ಸರ್, ಇದು ಸರ್ ರಾಜ್ಯಪಾಲರ ನಡೆ ಮುಂದೆ ಹೇಗಿರುತ್ತೆ? ರಾಜ್ಯಪಾಲರು ಏನಾದ್ರು?
ಅವ್ರದ್ದೇನಿಲ್ಲ, ಅವ್ರ ಪಾತ್ರ ಮುಗ್ದೋಗಿದೆಯಲ್ಲ,
ಹ್ಮ್ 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 ಹ್ಮ್
ಅವ್ರದ್ದು ಏನಿದೆ ಪಾತ್ರ ಮುಗ್ದೋಗಿದೆ.
ಹ್ಮ್ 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 ಈಗ ಅವ್ರನ್ನ ಪ್ರಶ್ನೆ ಮಾಡಕ್ ಬರಲ್ಲ ಅಂತ ಇತ್ತು, ಅದೇ ಚರ್ಚೆ ಆಗಿತ್ತು, ಅದೇ ವಾದ ಪ್ರತಿವಾದ ಆಗಿತ್ತು.
ಅಲ್ಲ, ಅದೇ ನೋಡ್ಬೇಕು, ನಾಳೆ ನ್ಯಾಯಾಲಯ ಯಾವ ಅಂಶದಲ್ಲಿ ಆದೇಶ ಮಾಡುತ್ತೋ ನೋಡ್ಬೇಕು.
ಹ್ಮ್ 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 okay sir, okay okay thank you.
ಆಯ್ತು ಆಯ್ತು.